ದರ ಏರಿಕೆ ಆಗ್ತದೆಯೋ ಆಗೋದಿಲ್ಲ, ಈಗ ತಾತ್ಕಾಲಿಕವಾಗಿ ತಡೆ ಹಿಡಿತಾರೆ.
ನಾನು ಕೇಂದ್ರದ ಸಚಿವರ ಜೊತೆ ಮಾತಾಡಿದ್ದೀನಿ. ಆ ಸಂದರ್ಭದಲ್ಲಿ ನನ್ನ ಜೊತೆ ತೇಜಸ್ವಿ ಸೂರ್ಯ ಅವರು ಇದ್ದರು, ನಾವಿಬ್ಬರು ಮಾತಾಡಿದಿರಿ. ರಾಜ್ಯದ ಬೆಂಗಳೂರು ಜನ ಕಳೆದ ಬಾರಿ 100ಕ್ಕೆ 100% ಏರಿಕೆ ಮಾಡಿದ್ದೀರ, ಮತ್ತೆ ಏರಿಕೆ ಮಾಡುವಂಥದ್ದು ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಇದನ್ನು ಸ್ಟೇ ಮಾಡಿ, ಇದನ್ನು ಎನ್ಕ್ವೈರಿ ಮಾಡಿ ಅಂತ ಕೇಳಿದಿರಿ. ಅವರು ಸ್ಟೇ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡಿದ್ದಾರೆ. ಸೊ ಎನ್ಕ್ವೈರಿ ಮಾಡ್ತಾರೆ, ಆಮೇಲೆ ತೀರ್ಮಾನ ಮತ್ತೆ ಈ ಕಮಿಟಿಗೆ ಹೋಗ್ತದೆ.
ಸರ್, ಈಗ ಮತ್ತೆ ಗೊಂದಲ ಆಗತ್ತೆ. ನೀವು ಹೇಳಿದ್ರಿ ಈಗ ಕೇಂದ್ರಕ್ಕೆ ಜವಾಬ್ದಾರಿ ಇಲ್ಲ, ಇದು ರಾಜ್ಯ ಸರ್ಕಾರ ಮಾಡಿದ್ದು. ಸರ್, ಈಗ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದು ಕೂಡ ಕೇಂದ್ರ ಸರ್ಕಾರ. ಹೀಗಾಗಿ ದರ ಏರಿಕೆ ಅವ್ರು ಮಾಡಿಲ್ಲ ಅಂದ್ರೆ ತಡೆ ಹಿಡಿಯುವ ಅಧಿಕಾರ ಅವ್ರಿಗೆ ಇರತ್ತ ಅನ್ನುವಂಥ ಸಹಜವಾದ ಜನಸಾಮಾನ್ಯರ ಪ್ರಶ್ನೆ ಬರ್ತದೆ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡಿ.
ತಡೆ ಹಿಡಿದಿರೋದು ಯಾಕೆ? ಅಬ್ನಾರ್ಮಲ್ ಆಗಿ ಏರಿಸಿದ್ದಾರೆ ಅಂತ ಅಷ್ಟೆ. ಅದು ಕ್ಲಾರಿಫಿಕೇಶನ್ ಅದು ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಮತ್ತು ಏನು ಕಮಿಟಿ ಇದೆ, ಫೇರ್ ಫಿಕ್ಸೇಷನ್ ಕಮಿಟಿ, ಅವ್ರ ಕರ್ತವ್ಯ. ಯಾಕಂದ್ರೆ ಕೇಂದ್ರ ಸರ್ಕಾರದ್ದು 13% ಇದೆಯಲ್ಲ ಇದರಲ್ಲಿ. ಅದರಿಂದ ಕೇಂದ್ರ ಸರ್ಕಾರ ಜನಗಳ ಪರವಾಗಿ ಧ್ವನಿ ಎತ್ತಿದೆ ಅಷ್ಟೇ.
ಸರ್, ಈಗ ಪ್ರಶ್ನೆ ಬಂದಿರೋದು ಕೇಂದ್ರದವ್ರಿಗೆ ಈ ಅಧಿಕಾರ ಏರ್ಸಿದ್ದು, ಹಾಗಾಗಿ ಅವರೇ ಕಡಿಮೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ.
ನಾನು ಅದಕ್ಕೆ ಉತ್ತರ ಕೊಟ್ಬಿಟ್ನಲ್ಲ ಅವ್ರಿಗೆ.
ಅದೇ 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 ಪ್ರಶ್ನೆ ಹೇಳಿದ್ದು ಅವರು. ಅದು ತಾತ್ಕಾಲಿಕ ತಡೆ ಅಷ್ಟೇ,
MD ಯಾರಪ್ಪ ಏರಿಕೆ ಮಾಡೋ ನಿಮ್ಮ MD ಯಾರು? ರವಿಶಂಕರ್ ಅವರು. ಅವ್ರನ್ನ ನೇಮಕ ಮಾಡಿರೋದು ಯಾರು? ನೀವೇ. ಏರಿಕೆ ಮಾಡಿರೋದು ಅವರೇ. ಮತ್ತು ಇದನ್ನು ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡ್ ಮಾಡಿದ ತಕ್ಷಣ ಇದನ್ನೇನ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅನುಮೋದನೆ ತಗೊಂಡಿದ್ದಾರಾ? ಇಲ್ಲ, ಕೇಂದ್ರಕ್ಕೆ ಅನುಮೋದನೆ ಕೇಳಿಲ್ಲ ಇವರು. ಇವರೇ ರಾಜ್ಯನೇ ತೀರ್ಮಾನ ಮಾಡಿಬಿಟ್ಟದೆ ಏರಿಕೆ ಮಾಡಬೇಕು ಅಂತ. ತೋರಿಸಿ ಕೇಂದ್ರ ಸರ್ಕಾರದ ಅನುಮೋದನೆ ತಗೊಂಡಿದ್ದೀರಿ ಅಂತೇಳಿ ಕೇಳಿ. ಇಲ್ಲ ಫೇರ್ ಫಿಕ್ಸೇಷನ್ ಕಮಿಟಿ ಯಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ಯಾ? ಕೊಡಲಿ. ಕಳಿಸಿರೋದು MDಗೆ, ಆದೇಶ ಮಾಡಿರೋದು MD. ಈಗ ಆದೇಶ 5% ಏರಿಕೆ ಮಾಡಿರೋ ಆದೇಶ ಮಾಡಿರೋದು ಕರ್ನಾಟಕದ MD. ರಾಜ್ಯ ಸರ್ಕಾರ ನೇಮಕ, ಕೇಂದ್ರ ಸರ್ಕಾರದ ಸೆಕ್ರೆಟರಿಯನ್ನ ಮಾಡಿದಾರ 5%? ಇಲ್ಲ. ಜನ ನಮ್ಗೆ ತೊಂದರೆ ಆಗಿದೆ ಅಂತ ಕಂಪ್ಲೇಂಟ್ ಬಂದಿದ್ದಕ್ಕೋಸ್ಕರ ಅದು ಕ್ಲಾರಿಫಿಕೇಶನನ್ನು ಕೇಳಿದ್ದಾರೆ ಕೇಂದ್ರ ಸರ್ಕಾರ, ಸ್ಟಾಪ್ ಮಾಡಿ
ತಾತ್ಕಾಲಿಕ ಅಷ್ಟೇ ಅದು.
ತಾತ್ಕಾಲಿಕವಾಗಿ.
ಸರ್, ನಿಮ್ಮ ಸಂಸದರು ಮೊನ್ನೆ ನಾವು ಕಡಿಮೆ ಮಾಡ್ತೀವಿ ಅಂತೇಳಿ ಟ್ವೀಟ್ ಮಾಡಿ ಇವತ್ತು ಬೆಳಗ್ಗೆ ಪ್ರೊಟೆಸ್ಟ್ ಮಾಡಿದ್ರೆ ಜನಸಾಮಾನ್ಯರಲ್ಲಿ ಆಗೋ ಗೊಂದಲ ಸಹಜವಾಗಿ ನೀವೇ ದಾಳಿ ಮಾಡಿಕೊಟ್ಟಂಗಲ್ವಾ? ಫಸ್ಟ್ ಟ್ವೀಟ್ ಮಾಡಿದ್ರಿ ನಾವು ಕಡಿಮೆ ಮಾಡ್ತೀವಿ ಅಂತ, ಇವತ್ತು ಪ್ರೊಟೆಸ್ಟ್ ಮಾಡಿದ್ರಿ ಖಾಲಿ ಟ್ರಂಕ್ ಹಿಡಿದು.
ನೋಡಿ, ಅವರು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನು ಖಾಲಿ ಟ್ರಂಕ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರವನ್ನು ಅದಕ್ಕೆ ಅವರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಒಬ್ಬ MP ಆಗಿ ಅವ್ರ ರೈಟ್ಸ್ ಇದೆ, ಅದನ್ನು ಮಾಡಿದ್ದಾರೆ ಅಷ್ಟೇ. ಬೆಲೆ ಏರಿಕೆ ಮಾಡೋದು, ಇಳಿಸೋ ಅಂಥದ್ದು ಈ ಕಮಿಟಿ ಫೇರ್ ಫಿಕ್ಸೇಷನ್ ಕಮಿಟಿಗೆ ಸೇರಿದ್ದು, ಮತ್ತು ಇಲ್ಲಿ MD ಯಾರಿದ್ದಾರೆ, ರಾಜ್ಯ ಸರ್ಕಾರ ನೇಮಕ ಮಾಡಿರೋ MD ಅವ್ರಿಗೆ ಸೇರಿದ್ದಷ್ಟೆ.
ಈಗ ಖಾಲಿ ಟ್ರಂಕ್ಗೆನೆ ಕಾಂಗ್ರೆಸ್ ನಾಯಕರು ಸವಾಲ್ ಹಾಕ್ತಿದ್ದಾರೆ. ನಿಮಗೆ ಖಾಲಿ ಟ್ರಂಕ್ಗೆನೆ ಸವಾಲ್ ಹಾಕ್ತಿದ್ದಾರೆ. ರಾಜ್ಯಕ್ಕೆ ಬರ್ಬೇಕಾದಂತ ಅನುದಾನವನ್ನ ಕೇಂದ್ರದಿಂದ ತರಲಿ, ಟ್ರಂಕ್ ಮುಖಾಂತರ ತುಂಬಿಸ್ಕೊಂಡು ಬರಲಿ, 5 ಲಕ್ಷ ಕೋಟಿ ತೆರಿಗೆನ ಲೂಟಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಅಂತ ಡಿ.ಕೆ. ಪರಮೇಶ್ವರ್ ಹೇಳಿದ್ದಾರೆ.
ಯಾಕೆ ಹಂಗಾರೆ ಮುಖ್ಯಮಂತ್ರಿಗಳು ದುಡ್ಡು ಬರಬೇಕು ಅಂತ ಇಲ್ಲಿ ಬಾಯ್ ಬಡ್ಕೊಂಡವ್ರಲ್ಲಿ ಯಾಕೆ ಒಂದು GST meeting ಹೋಗಿಲ್ಲ? ಒಂದು GST meeting ಯಾಕಿಲ್ಲ ಹೋಗಿಲ್ಲ? ಪ್ರೈಮ್ ಮಿನಿಸ್ಟರ್ ಕರೆದಂಥ ಒಂದು ಸಭೆಗೂ ಹೋಗಿಲ್ಲ ಇವರು. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಅದಕ್ಕೆ ಉತ್ತರನೇ ಕೊಟ್ಟಿಲ್ಲ ಅವರು. ಆಯ್ತಪ್ಪ, ನಿಮ್ಗೆ ಕಡಿಮೆ ಆಗಿದೆ ಅಂತ ಹೇಳ್ತೀರಲ್ಲ, ಒಂದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿ. GSTಯಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ಹಣ ಬಂದಿದೆ ಬಿಡುಗಡೆ ಮಾಡಿ. ರೈಲ್ವೆ ಯೋಜನೆಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ಹಣ ಬಂದಿದೆ, ನ್ಯಾಷನಲ್ ಹೈವೇಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ಹಣ ಬಂದಿದೆ, ಕೃಷಿ ಇಲಾಖೆಗೆ ಎಷ್ಟು ಹಣ ಬಂದಿದೆ ಕೇಂದ್ರ ಸರ್ಕಾರದಿಂದ, ಪವರ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹಣ ಬಂದಿದೆ, ರೂರಲ್ ಡೆವಲಪ್ಮೆಂಟ್ಗೆ ಎಷ್ಟು ಹಣ ಬಂದಿದೆ, ಅರ್ಬನ್ ಡೆವಲಪ್ಮೆಂಟ್ಗೆ ಎಷ್ಟು ಹಣ ಬಂದಿದೆ, ಬಿಡುಗಡೆ ಮಾಡಿ. GST ಬಂದಿಲ್ಲ ಬಂದಿಲ್ಲ ಅಂತಿರಲ್ಲ, ಇದೆಲ್ಲ ಕೇಂದ್ರ ಸರ್ಕಾರ ತಾನೇ ದುಡ್ಡು. ರೈಲ್ವೆ ರಾಜ್ಯಕ್ಕೆ ಕೊಡ್ತಾ ಇರೋದು ಕೇಂದ್ರ ಸರ್ಕಾರದೇ ದುಡ್ಡು. ಇದುವರೆಗೂ ಕೇಳಿರುವಂತ ಯೋಜನೆಗಳಿಗೆ ಜಮೀನು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ, ಸ್ಯಾಂಕ್ಷನ್ ಮಾಡಿದೆ, ರೈಲ್ವೆ ಯೋಜನೆಗಳನ್ನ ಸ್ಯಾಂಕ್ಷನ್ ಮಾಡಿದೆ. ಇದುವರೆಗೂ ಲ್ಯಾಂಡ್ ಕೊಡಕ್ಕಾಗಿಲ್ಲ, ಯಾಕಂದ್ರೆ ಹಣ ಇಲ್ಲ ಇವ್ರ ಹತ್ರ, ಪಾಪರ್ ಔಟ್ ಅವ್ರೆ. ಅಕ್ವೈರ್ ಮಾಡ್ಬೇಕಲ್ಲ ಲ್ಯಾಂಡ್ನ, ಲ್ಯಾಂಡ್ ಅಕ್ವೈರ್ ಮಾಡಿ ಕೊಡಬೇಕು, ದುಡ್ಡಿಲ್ಲ ಇವ್ರ ಹತ್ರ, ಪಾಪರ್ ಔಟ್ ಇದ್ದಾರೆ. ಅದಕ್ಕೆ ರೈಲ್ವೆ ಲೈನಿಗೆ ಕೊಡ್ತಾ ಇಲ್ಲ ಇವರು.